ನಾನು ಸೌಮ್ಯ ಸತೀಶ್, ಚಿಕ್ಕನಾಯಕನಹಳ್ಳಿ. ಕಾಯಕದಲ್ಲಿ ಭಗವಂತನನ್ನ ಕಾಣಿರಿ, ಎಲ್ಲರೂ ನಮ್ಮವರೆಂದು ಪ್ರೀತಿಸಿರಿ ಎಂದು ವಿಶ್ವಗುರು ಬಸವಣ್ಣರವರು ವಚನ ಸಾಹಿತ್ಯದಲ್ಲಿ ರಚಿಸಿದ್ದಾರೆ ಎಂದು ತಾಲೂಕು ಶರಣ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಪ್ರೊಫೆಸರ್ ಬಸವರಾಜು ಹೊನ್ನೇಬಾಗಿ ಹೇಳಿದರು. ಪಟ್ಟಣದ ಸರ್ಕಾರಿ ಆಸ್ಪತ್ರೆಯಲ್ಲಿ ಬಸವ ಜಯಂತಿಯನ್ನು ಆಚರಿಸಿ ಮಾತನಾಡಿದರು. ಶರಣಕಾಲ ಕಳೆದು ಎಂಟುನೂರು ವರ್ಷವಾದರೂ ಬಸವಣ್ಣನವರ ತತ್ವ ಆದರ್ಶಗಳು ಇನ್ನೂ ಜೀವಂತವಾಗಿವೆ. ಜಗತ್ತಿನಲ್ಲಿ ಮಾನವರೆಲ್ಲ ಸಮಾನತೆಯಲ್ಲಿ ಬದುಕಬೇಕು. ವರ್ಣ ಮತ್ತು ಲಿಂಗ ಭೇದವಿಲ್ಲದೆ ಸಮಾನತೆಯಲ್ಲಿ ಲಿಂಗ ಪೂಜಿಸುವ ಸಂಸ್ಕಾರವನ್ನ ಬಸವಣ್ಣನವರು ನೀಡಿದ್ದಾರೆ ಎಂದರು. ಪರಿಷತ್ತಿನ ಕಾರ್ಯದರ್ಶಿ ಡಾಕ್ಟರ್ ಸಿರಾ ರವಿಕುಮಾರ್ ಮಾತನಾಡಿ, ಬಸವಣ್ಣರವರನ್ನ ಸಾಂಸ್ಕೃತಿಕ ಕಾಯಕ ಎಂದು ಸರ್ಕಾರ ಘೋಷಣೆ ಮಾಡಿದೆ. ಈ ಗೌರವ ಬಸವಣ್ಣರವರ ವ್ಯಕ್ತಿತ್ವಕ್ಕೆ ಮಾತ್ರವಲ್ಲದೆ ಕರ್ನಾಟಕಕ್ಕೆ ಗೌರವ ತಂದಿದೆ. ಸಮಾಜದಲ್ಲಿ ಮೂಢನಂಬಿಕೆ, ಕಂದಾಚಾರವನ್ನ ತೊರೆದು ಹಾಕಲು ಮೌಲ್ಯ ಮಾರ್ಗದರ್ಶನವನ್ನ ಬಸವಣ್ಣರವರು ಕೊಡುಗೆಯಾಗಿ ನೀಡಿದ್ದಾರೆ ಎಂದರು. ಶಿಕ್ಷಕ ಕುಮಾರ್, ಹೆರಿಗೆ ವೈದ್ಯರಾದ ನಟರಾಜ್ ಮಾತನಾಡಿದರು. ತಾಲೂಕು ಶರಣ ಸಾಹಿತ್ಯ ಪರಿಷತ್ತಿನ ಖಜಾಂಚಿ ಸಿ ಮಲ್ಲಿಕಾರ್ಜುನ ಸ್ವಾಮಿ, ನಿವೃತ್ತ ಶಿಕ್ಷಕರಾದ V B Channabasavaiah, B Nagaraju, Marasandra Eshwarappa, Shriram medicals Basavaraju ಸೇರಿದಂತೆ ಆಸ್ಪತ್ರೆ ಸಿಬ್ಬಂದಿಗಳಿದ್ದರು. ರೋಗಿಗಳಿಗೆ ಹಣ್ಣು ಮತ್ತು ಉಪಹಾರವನ್ನ ನೀಡಲಾಯಿತು.
ಸಾಂಸ್ಕೃತಿಕ ನಾಯಕ ಅಂತೇಳಿ ಘೋಷಣೆ ಮಾಡೋ ಮುಖಾಂತರ ಬಸವಣ್ಣನವರ ವ್ಯಕ್ತಿತ್ವಕ್ಕೆ ಮತ್ತೊಂದು ಗರಿಯನ್ನು ಮೂಡಿಸಿದೆ. ಬಹುಶಃ ಅದು ಕೇವಲ ಬಸವಣ್ಣನವರಿಗೆ ದಕ್ಕಂತಹ ಒಂದು ಗೌರವ ಮಾತ್ರ ಅಲ್ಲ, ಈ ಕರ್ನಾಟಕಕ್ಕೆ ಸಿಕ್ಕಂತಹ ಗೌರವ ಅಂದರೆ ತಪ್ಪಾಗೋದಿಲ್ಲ. ಯಾಕೆಂದರೆ ಹನ್ನೆರಡನೇ ಶತಮಾನದಲ್ಲಿದ್ದಂತಹ ಮೂಢನಂಬಿಕೆಗಳನ್ನು, ಕಂದಾಚಾರ ಪದ್ಧತಿಗಳನ್ನೆಲ್ಲವನ್ನು ತೊಡೆದು ಹಾಕಿ ಬಹುಶಃ ಇವನಾರವ ಇವನಾರವೆಂದೆನಿಸದೆ ಇವ ನಮ್ಮವ ಇವ ನಮ್ಮವೆಂದೆನಿಸಯ್ಯ ಕೂಡಲ ಸಂಗಮ ದೇವ ಅಂತೇಳಿ ಬಹುಶಃ ಎಲ್ಲರೊಳಗೆ ಒಂದಾಗುವಂತಹ ಪ್ರಕ್ರಿಯೆಯನ್ನು ಮುನ್ನಡೆಸಿದ್ದು ಬಸವಣ್ಣವರ ಹೆಗ್ಗಳಿಕೆ. ಇಂಥ ಒಂದು ಈ ಕಾರ್ಯಕ್ರಮವನ್ನು ಇವತ್ತು ಇಲ್ಲಿ ಆಚರಣೆ ಮಾಡ್ತಾ ಇದ್ದು, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸ್ಕೋಬೇಕು ಅಂತೇಳಿ ಶರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂತಹ ಬ- ಬಸವರಾಜ್ ಹೊನ್ನೆಬಾಗಿ ಅವರನ್ನು ಕೇಳ್ಕೊಂಡಾಗ ಅವರು ತುಂಬ ಹೃದಯದಿಂದ ಕಾರ್ಯಕ್ರಮಕ್ಕೆ ಆಗಮಿಸಿದರೆ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಶುಭಾಶಯಗಳು. ಕಾಯಕ ಯೋಗಿ ಬಸವಣ್ಣನವರು ಅಂತ ಹೇಳ್ತಾರೆ. ಅವರ ತತ್ವಗಳನ್ನ ಪಾಲನೆ ಮಾಡಿ ನಾವು ದಿನ ಅವರ ಆದರ್ಶನ ಪಾಲನೆ ಮಾಡಬೇಕು ಅಂತ ಕೇಳ್ಕೊಂತೀನಿ ಎಲ್ಲರೂ.
ಇವತ್ತು ಬಸವೇಶ್ವರರ ಜನ್ ಜನ್ಮ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಈ ಒಂದು ಶುಭ ಸಂದರ್ಭದಲ್ಲಿ ಒಳ್ಳೆಯ ಒಂದು ಅರ್ಥಪೂರ್ಣ ಕಾರ್ಯಕ್ರಮವನ್ನು ನಮ್ಮ ಶರಣ ಸಾಹಿತ್ಯ ಪರಿಷತ್ತು ಚಿಕ್ಕನಾಯಕನಹಳ್ಳಿ ಶಾಖೆಯ ವತಿಯಿಂದ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಪ್ರತಿ ವರ್ಷವೂ ಕೂಡ ಈ ಒಂದು ಕಾರ್ಯಕ್ರಮವನ್ನು ಒಂದು ಅರ್ಥಪೂರ್ಣವಾಗಿ ಆಚರಣೆ ಮಾಡ್ಕೊಂಡ್ಬಂದು ಇವ ಈ ದಿನವೂ ಕೂಡ ಈ ಒಂದು ಕಾರ್ಯಕ್ರಮವನ್ನು ಈ ಒಂದು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಒಳರೋಗಿಗಳಿಗೆ ಮತ್ತು ಹಣ್ಣು ಮತ್ತು ಫಲಾಹಾರವನ್ನು ವಿತರಣೆ ಮಾಡೋದ್ರ ಮುಖಾಂತರ ಶರಣರ ಒಂದು ಏನು ಮೌಲ್ಯಗಳನ್ನು ನಮಗೇನೇ ಹೇಳಿದರೆ ಅವನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡೋದ್ರ ಮುಖಾಂತರ ಅರ್ಥಪೂರ್ಣವಾದ ಕಾರ್ಯಕ್ರಮವನ್ನು ಇವತ್ತು ಮಾಡ್ತಾಯಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲರಿಗೂ ಕೂಡ ಹೃತ್ಪೂರ್ವಕವಾದ ಸ್ವಾಗತ ಮತ್ತು ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತಾ ಒಂದು ಕಾರ್ಯಕ್ರಮದಲ್ಲಿ ಮಾತಾಡೋಕ್ಕೆ ಅವಕಾಶ ಕೊಟ್ಟಂಥ ಎಲ್ಲರಿಗೂ ಧನ್ಯವಾದ.
ಕಾರಣೀಭೂತ ಬಸವಣ್ಣ. ಇವನಾರವಾರ ಇವನಾರವಲ್ಲ, ನಾವೆಲ್ಲ ಒಂದು ಅಂತಕ್ಕಂಥದ್ದನ್ನು ಬಸವಣ್ಣ ನಮ್ಗೆ ಹೇಳಿ ಬಿಟ್ಟು ಹೋಗಿದ್ದಾನೆ. ಅವನ ಆಚಾರ ವಿಚಾರಗಳು ನಮಗೆ ವಾಸ್ತವ. ಭಕ್ತಿಗೆ ಬಸವಣ್ಣನಾದ, ಕಾಯಕಕ್ಕೆ ಸಿದ್ದರಾಮನಾದ, ಅನುಭವಕ್ಕೆ ಅಲ್ಲಮನಾದ, ವೈರಾಗ್ಯಕ್ಕೆ ಅಕ್ಕ ಮಹಾದೇವಿ ಆದರೂ ಮತ್ತೆ ಜ್ಞಾನಕ್ಕೆ ಚನ್ನಬಸವನಾದ ಅಂತಕ್ಕಂಥ ವಿಚಾರವನ್ನು ಹೇಳ್ತೀರಿ. ಈ ಐದು ಜನ ಶರಣರೊಂದಿಗೆ ನೂರಾರು ಲ ಸಾವಿರಾರು ಶರಣರು ಈ ನಾಡನ್ನು ತಿದ್ದುವಂಥ ಕಾಲವನ್ನು ಮಾಡಿ ಹೋಗಿದ್ದಾರೆ. ಅವರಿಗೆ ಬಾಗಿದ ತಲೆಯವನಾಗಿ, ಜೋಡಿಸಿದ ಕರದವನಾಗಿ ಶತಕೋಟಿ ಪ್ರಣಾಮದ ಪ್ರಣಂತಿಯ ಪರಂಪರೆಯನ್ನು ಸಮರ್ಪಿಸುತ್ತಾ ಈ ಕಾರ್ಯಕ್ರಮದಲ್ಲಿ ನಮ್ಮೆಲ್ಲ ಆಗ ಶರಣ ಸಾಹಿತ್ಯ ಪರಿಷತ್ತಿನ ಕಾರ್ಯದರ್ಶಿಗಳು ರವಿಕುಮಾರ್ ಅವರು, ಉಪ ಕಾರ್ಯದರ್ಶಿಗಳು ನಮ್ಮ ಈಶ್ವರಪ್ಪನವರು, ನಟರಾಜರವರು, ಬಸವರಾಜರವರು, ಮೆಡಿಕಲ್ ಬಸವರಾಜರವರು, ನಮ್ಮ ಕುಮಾರ್ ಸರ್ ಅವರು ಸಹ ಕಾರ್ಯದರ್ಶಿಗಳು, ಇವರೆಲ್ಲ ಚನ್ನಬಸವನವರು ಆಗಮಿಸಿದ್ದಾರೆ. ನಿಜವಾಗ್ಲೂ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ತಮ್ಮೆಲ್ಲರಿಗೂ ಸಹ ಅನಂತ ಅಂತ ಧನ್ಯವಾದಗಳನ್ನು ನೀಡ್ತಾ, ವಿಶ್ವದಾದ್ಯಂತ ಇವತ್ತು ಯಶಸ್ವಿಯಾಗಿ ಬಸವ ಜಯಂತಿಯನ್ನು ಆಚರಿಸ್ತದೆ. ಬಸವಣ್ಣವರು ವಿಗ್ರಹಾರಾಧನೆ ವಿರೋಧಿಸಿದರು, ಆದರೂ ಸಹ ನಾವು ಈ ವಿಗ್ರಹಾರಾಧನೆಗೆ ಮಾರು ಹೋಗಿದ್ವಿ. ಆ ದೇವಾಲಯದ ದೇವರೆಲ್ಲ ನಮ್ಮ ಹೃದಯದಲ್ಲೇ ದೇವಾಲಯ ಅಂತಕ್ಕಂಥ ತಿಳ್ಕೊಂಡು ಮನೆಯಲ್ಲಿರ್ತಕ್ಕಂಥವ್ರನ್ನ, ಹಿರಿಯರನ್ನ ಪ್ರೀತಿಸುವ, ಬಿದ್ದವ್ರನ್ನ ಎತ್ತುವಂಥ ಕೆಲಸವನ್ನು ಮಾಡುವಂಥ ಕಾರ್ಯವನ್ನು ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಒಳರೋಗಿಗಳಿಗೆ ಉಪಹಾರದ ವ್ಯವಸ್ಥೆ, ಹಣ್ಣಿನ ವ್ಯವಸ್ಥೆಯನ್ನು ಮಾಡಬೇಕು ಅಂತ ನಮ್ಮ ಎಲ್ಲ ಕಾರ್ಯಕಾರಿ ಸಮಿತಿಯವರ ಸದಸ್ಯರು ತೀರ್ಮಾನ ಮಾಡಿ ಅವರೆಲ್ಲರ ಸಹಕಾರದೊಂದಿಗೆ ಯಶಸ್ವಿಯಾಗಿ ಈ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಪ್ರೀತಿಯಿಂದ ಈ ಕಾರ್ಯಕ್ರಮವನ್ನು ಭಾಗಗೊಂಡ ತಮ್ಮೆಲ್ಲರಿಗೂ ಸಹ ಮತ್ತೊಮ್ಮೆ ನಮಸ್ಕರಿಸಿ ನನ್ನ ಮಾತುಗಳಿಗೆ ಮಂಗಳವನ್ನು ಆಡ್ತೀನಿ. ಜೈ ಭುವನೇಶ್ವರಿ, ಜೈ ಭುವನೇಶ್ವರಿ, ಜೈ ಬಸವ.